ನೀರಿಂದಿಲ್ರಿ, ಲೈಟಿಂದ ಇಲ್ರಿ, ಅಡ್ಡಾಡಕ್ಕೂ ಅನುಕೂಲ ಇಲ್ರಿ.
ಲೈಟ್ ಇಲ್ರಿ,
ಈಗ ಅಲ್ಲಿ ನಾವು ಇದ್ರ ಲೈಟ್ ಬಂದಿರ್ತಲ್ಲ,
ಹೌದ್ರಿ.
ಏನಿಲ್ಲ
ಕಾನೂನು ಪ್ರಕಾರ ಲೈಟ್ ಎಲ್ಲ ಕಡೆ ಕೊಟ್ಟಿರ್ತಾರೆ.
ಹ್ಞೂ ರೀ ಸರ್.
ಅದಕ್ಕೆ ನಾವು ಅವಕಾಶ ಕೊಟ್ಟಿರಂಗಿಲ್ಲ. ಬೇರೆ ಅದಕ್ಕೆ ಅದು ಏನ್ ಬಂದೈತೆ ನಾ ಚೆಕ್ ಮಾಡ್ತೇನೆ, ಅದನ್ನಷ್ಟು ನಿಮ್ಗೆ ಅಲ್ಲಿ ಗೊತ್ತಾತ್ ಬಿಡ್ಬೇ.
ನೀವು ಬಂದ್ ನೋಡ್ಬೇಕ್ರಿ ಅದು ನಮ್ಗೆ ಸದ್ಯ
ನಾ ಹೇಳ್ತೇನೆ,
ನಾ ಈಗ ಹೇಳೇನಿ ಸರ್, ಮಧ್ಯಾಹ್ನ ಬರ್ತೀನಿ ಇವತ್ತು ಬಂದು
ಬಂದ್ ನೋಡ್ರಿ ಅದನ್ನ.
ಒಂದ್ ಕೆಲಸ ಮಾಡ್ರೆ, ಈಗ ಇವರು ತಾಲೂಕ್ ಪಂಚಾಯತ್ ಇವರು ಬಂದಾರ.
ಹೇಳ ಸಾಹೇಬ್ರ.
ಪೈಕಂದ್ ಹೇಳ್ರಿ.
ನಾನು
ನಿಂದ್ರಿ ಅವ್ರ ಮಗನ ಇಕ್ಕಟ್ಟು ಹೇಳ್ತೀವಿ ನಾವು.
ಯಾಕಂದ್ರೆ ಈಗ ಒಂದ ಎಲ್ಲಾರು ಅಡ್ಡಾಡಂಗಿಲ್ರಿ ಹಿಂಗ್ ಅದಾವ್ರಿ ಅವು ಕಂಟಿನ್ಯೂ.
ಅವ್ರ ಜಾಗದ ಮುಗಿಲಿ ಮೊದಲು, ಅವ್ರ ರೋಡಿನ ಜಾಗದ ಮುಗಿಲಿ. ಅವ್ರು ಇಕ್ಕಟ್ಟು ಪಾಯ್ಕಾನಿ ಹೇಳ್ತೀವಿ ನಾವು.
ಒಂದ್ ಈಗ ಒಂದು ಆಮೇಲೆ ಈಗ ಊರಿಗೆ ನಾ ಬೇರೆ ಬೇರೆ ಎಲ್ಲ ಹಾಕೀನಿ.
ಒಂದ್ ಕೇಳ್ರಿ.
ಹ್ಞೂ
ಈಗ ನಿಮ್ಗೆ ಕೇಳಾರ್ದನು ಮಾಡಿರ್ತೇನೆ ನಾ.
ಹ್ಞೂ
ಒಳ್ಳೇದಾಗುವಂಥವು ಅದಾವ ಅಂದ್ರೆ ದೈವದವ್ರನ್ನ ಕೇಳಿ ಅಥವಾ ಏನು ಯಾರಿಗೂ ಕೇಳಾರ್ದ ಬಡ ಬಡ ಹಾಕಿಬಿಟ್ಟಿರ್ತೇನೆ. ಇಂಥವೆಲ್ಲ ಮಾಡಾಕತ್ತೀವಿ. ಆಮೇಲೆ ಇಡೀ ಊರು ದೊಡ್ಡದೈತಿ ಇದು, ಆಯ್ತಾ? ನಿಮ್ಗೆ ಗ್ಯಾರಂಟಿಗಳನ್ನು ಕೊಡ್ಬೇಕು, ಇನ್ನೊಂದು ಕೊಡ್ಬೇಕು, ಇನ್ನೊಂದು ಕೊಟ್ಟು ಅದು ಕೊಟ್ಟು ನಾ ಮತ್ತೆ ಗ್ಯಾರಂಟಿ ತಡಿಬೆ ನಾ ಹೇಳೋದು ಅರ್ಥ ಮಾಡ್ಕೊ,
ನಮ್ಗ ಅದನ್ನ ಗ್ಯಾರಂಟಿ ಕೊಟ್ಟು ಹೋಗ್ರಿ ಅದನ್ನ. ಅದ್ರ ಅಲ್ಲಿ ಯಾರು ಬಂದಿಲ್ರಿ, ಚೇರ್ಮನ್ಗಳು ಮೆಂಬರ್ಗಳು ಯಾರು ಬಂದಿಲ್ರಿ.
ತಡಿ ಬೇನ.
ಕೇಳ್ಬೇಕು,
ಕೇಳ್ರಿ ಅಮ್ಮಾರ, ಒಂದ್ ನಿಮಿಷ ಕೇಳ್ರಿ.
ಬಂದಿಲ್ರಿ. ಆ ದಾರಿ ಯಾರು ಬಂದಿಲ್ರಿ?
ಕೇಳ್ಬೇಕ. ಅದ
ಸಿಸಿ ರೋಡ್ ಮಾಡಿದ್ವು ಮಾಡಕತ್ತಾರ.
ನಮ್ಗೆ ಎಷ್ಟು ತೊಂದ್ರೆ ಐತ್ರಿ ಗೊತ್ತೈತೇನ್ರಿ ಅಲ್ಲಿ?
ನಮ್ಮ ಮನೆ ಮುಂದೆ ಲೈಟಿನ ಅನುಕೂಲ ಇಲ್ಲ ನೋಡ್ ನೋಡ್ರಿ ಅಲ್ಲಿ.
ಕೇಳ ಒಂದ್ ನಿಮಿಷ.
ಸರ ಹೋಗಬೇಕ ಈಗ ಅಲ್ಲಿ, ದಯಮಾಡಿ ಅಲ್ಲಿ ನೋಡ್ಕೊಂಡ್
ನಮಗ್ ಬಾಳ ತೊಂದ್ರೆ ಐತ್ರಿ ಅಲ್ಲಿ.
ನೀವು
ಅಮ್ಮಾರ, ನಾ ಬರ್ತೀವಿ ಅಂತ ಹೇಳಿದ್ವಿ.
ನಾವು ಅಲ್ಲಿ ಹೋಗಿ ಬಂದ್ ಇನ್ನ ಮುಂದ್ ಬಂದಿಲ್ಲ, ಹೋಗಿ ನೋಡ್ತೀವಿ ನಾವು.
ಸಾಹೇಬ್ರ ಹೇಳ್ಯಾರ, ಬರ್ತೀನ್ರಿ.
ಅಲ್ಲಿ ಮಠ ಒಟ್ಟ ಕೊಡಂಗಿಲ್ಲ ನಾವು.
ನೀವು ಕೇಳಲಿಲ್ಲ ಅಂದ್ರ ನನಗೆ ಮಾತಾಡಕ್ ಕಷ್ಟ ಆಗುತ್ತೆ ನೋಡ್ಬೇಕು.
ಅವ್ರು ಸಾಹೇಬ್ರಿಗೆ ಮಾತಾಡಕ್ ಬಿಡ್ರಿ.
ಈಗ ನನಗೆ ನೀವು ಏನ್ ಬೇಡಿಕೆ ಇಡಕತ್ತೀರೋ ನೀವು ಹೇಳಕತ್ತೀರ ಹಾ ಅಷ್ಟೇ ಬಿಡ್ರಿ.
ಬೇಡಿಕೆ ರೀ.
ನಾನು ಆ ಕೆಲಸ ಮಾಡ್ಕೊಡಕ್ ನಾ ಏನ್ ಮಾಡ್ಬೇಕು, ನಾನು ವಿಚಾರ ಮಾಡ್ಬೇಕಲ್ಲ.
ಹಾ ಮಾಡ್ರಿ ಸರ್, ಮಾಡ್ರಿ.
ಈಗ ನೀವು ಹೇಳಿದ ತಕ್ಷಣ ನನ್ನ ಹತ್ರ ಒಮ್ಮಿಂದೊಮ್ಮೆ ಇರಂಗಿಲ್ಲ, ನಾ ಬೇರೆ ಎಲ್ಲ ವ್ಯವಸ್ಥೆ ಮಾಡ್ಬೇಕು. ಒಂದೊಂದ ನೀವು ಕೇಳ್ಬೇಕು. ಈಗ ನೀವು ಯಾವ್ದಾರ ಈಗ ದಾರಿ ಕೇಳ್ತೀರ, ಒಂದ್ ಯಾವ್ದಾರ ಕೇಳಿ.
ನಮ್ ದಾರಿ ಕೊಡ್ರಿ, ನಮ್ ದಾರಿ
ನೀವು ಎಲ್ಲಾನು
ಲೈಟಿಂದ್ರಿ.
ಲೈಟ್.
ಒಂದ್ ನಿಮಿಷ
ಅಮ್ಮಾರ
ನಿಮ್ದು ಆಟ ಕೇಳಿ ಹೋಗಿರೇನ? ಮತ್ತ ಮುಂದಾಟ ಮುಂದವ್ರಿಗೆ
ಒಂದ್ ನಿಮಿಷ.
ಸುಮ್ಮರಪ್ಪ.
ಅವಕಾಶ ಮಾಡ್ಕೊಡ್ರಿ.
ಏ ಆ ಕಡೆ ಮಾತಾಡ್ಬೇಡ್ರಿ, ಕೇಳ್ರಿ.
ಇಬ್ಬರ್ದ ಹೇಳ್.
ನೀವು ಈಗ ಒಂದ್ ನಿಮಿಷ, ನೀವು ಮಾತಾಡೋದಿದ್ರ ನೀವ
ನೀ
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಮಾತಾಡ್ರಿ, ಇಲ್ಲ ನನಗ್ ಮಾತಾಡ. ಈಗ ನೀವು ಹೇಳಿದ್ ಕೇಳೀನಿ, ನಾ ಹೇಳುದು ಕೇಳಂಗಿಲ್ಲ ಅಂದ್ರೆ ನಾ ಸುಮ್ ಕೂತ್ಬಿಡ್ತೇನೆ.
ಕೇಳ್ರಿ, ಹೇಳ್ರಿ,
ಎರಡ್ರಾಗ ಒಂದ್ ಮಾಡೋಣ, ಎರಡ್ರಾಗ ನೀವರ ಮುಗಿಸ್ಬಿಡ್ರಿ, ನಾ ಕೇಳ್ತೇನೆ.
ನೀವು ಹೇಳ್ರಿ. ಈಗ
ಬೇಡ ಹೇಳ್ರಿ.
ಒಂದ್ ದಯಮಾಡಿ ಕೈ ಮುಗಿತೇನೆ, ಫಸ್ಟ್ ಯಾವ್ದಾರ ಒಂದನ್ನ ನೀವು ಕೇಳ್ರಿ ನನಗೆ. ಮೊದಲ ಈ ದಾರಿ ಕೇಳಕತ್ತೀರಲ್ಲ, ದಾರಿಗೆ ಸಂಬಂಧಪಟ್ಟಂಗ ನಾ ಏನ್ ನಿರ್ಧಾರ ತಗೋಬೇಕು ಮೊದಲು ಇವ್ರು ಕಳಿಸ್ತೇನೆ. ಇವರು ತಾಲೂಕ್ ಪಂಚಾಯತಿ ಯುವನ ಬಂದಾರ, ನಿಮ್ಮ PDO ಅವ್ರ ದೊಡ್ಡ ಮೇಲೆ ಅಧಿಕಾರಿ ಅದಾರ, ನನ್ನ ಕೆಳಗಡೆನ ಇರ್ತಾರ ಅವ್ರು. ಅವ್ರಿಗೆ ಸರಿಗೆ ನಾನು ಹೇಳ್ತೇನೆ, ಅವರು ಬಂದು ವಿಸಿಟ್ ಮಾಡ್ತಾರೆ, ಅವ್ರು ನೋಡ್ಕೊಂಡು ಬರ್ಲಿ. ಅಲ್ಲಿ ಏನೇನ್ ಮಾಡ್ಬೇಕು ಏನಿಲ್ಲ ನಾನು ಅದಕ್ಕೆ ಜವಾಬ್ದಾರಿ ತೊಗೊಂತೇನೆ. ಆಮೇಲೆ ನಮಗೂ ಸ್ವಲ್ಪ ಸಮಯ ಕೊಡ್ರಿ. ಆಮೇಲೆ ಒಂದು ನಾಳೆ ಬೆಳಿಗ್ಗೆ ಅಂದ್ರೆ ಆಗಂಗಿಲ್ಲ. ಈಗ ಹಂಗೆ ಹೇಳ್ತೇನೆ, ಅಲ್ಲಿ ಹಿರಿಯರು ಬಂದ್ರಿ ಸಾಲಾಗ ಏನ್ ಕೇಳಿದ್ರು, ಮಕ್ಳಿಗೆ 200 ಜನ ಮಕ್ಳಿಗೆ ಕುಡಿ ನೀರು ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ನಾನು ಅವ್ರಿಗೆ ಏನ್ ಮಾತು ಕೊಟ್ಟು ಬಂದೆ, ಒಂದ್ ವಾರದ ಒಳಗೆ ಒಟ್ಟು ನಾ ಬೋರ್ ಹಾಕಿಸ್ಕೊಡ್ತೇನೆ ಅಂತ ಹೇಳಿ. ಆ ಮಕ್ಕಳು ನಿಮ್ಮ ಮನ್ಯಾನ ಮಕ್ಳ, ಅದು ನನ್ನ ಮಕ್ಳ. ಈಗ ಅವ್ ಯಾವ ಹಳ್ಳಿಯಾಗಿಂದ ಬಂದ್ರು ನನಗ ಜವಾಬ್ದಾರಿ, ಅವ್ರಿಗೂ ಮಾಡ್ಕೊಡ್ಬೇಕು, ಇದನ್ನೂ ಮಾಡ್ಕೊಡ್ಬೇಕು.
ನಿಂದ್ರ ಎಲ್ಲಾರು ಮುಗಿಲಿ.
ಹಿಂಗ ಎಲ್ಲಾನು ಒಮ್ಮೆ ಹೇಳಿದ್ರೆ ಕಷ್ಟ ಆಗುತ್ತೆ. ಅದನ್ನೂ ಮಾಡ್ತೀನಿ ಈಗ. ಅದನ್ನ ಒಟ್ಟು ಒಂದ್ ವಾರ ಒಪ್ಪತ್ತು ಒಳಗ ಅದಕ್ಕೆ ನೀರ್ ಕುಡಿ ವ್ಯವಸ್ಥೆ ಆ ಮಕ್ಳಿಗೆ ಮಾಡ್ಬೇಕು. 200 ಜನಕ್ಕಿಂತ ಹೆಚ್ಚದಾವ. ಅದು ನಂದ್ ಕೆಲ್ಸಾನು ಹೌದಾ, ನಿಮ್ ಕೆಲ್ಸಾನು ಹೌದಾ, ಅದನ್ನ ಮಾಡಿಕೊಡಕತ್ತೇನೆ. ಅದಾದ ಮೇಲೆ ದಾರಿದ ಏನೈತಿ, ನೀವೇನ್ ನನಗ್ ಮಾತು ಹೇಳಿರಿ ಅದ್ರ ಪ್ರಕಾರ ಇವರು ಅಧಿಕಾರಿಗಳು ಹೋಗಿ ನೋಡಿ ಬರ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು ನಾ ಮಾಡಿಸ್ಕೊಡ್ತೇನೆ.
ಟೈಮ್ ತಗೊಂಡ ಮಾಡ್ರಿ ಸರ್, ಅವಾಗೆ ಮಾಡಂದ್ರ ನಾವು ಅವಕಾಶ ಕೊಡ್ತೀವ್ರಿ.
ಹಂಗ ಮಾಡ್ತೀನಿ ಬೇ. ನೀವು ಆ ಕೆಲ್ಸ ಒಂದ್ ನಿಮಿಷ
ಈಗ ನಿಮ್ದು ಮುಗಿತಲ್ರಿ ಇನ್ನ?
ಮುಗಿತಿಲ್ವಾ ನಿಮ್ದು?
ಸುಮ್ಮರಪ್ಪ. ಆಮೇಲೆ ಎರಡನೇದು, ಅದನ್ನ ಏನ್ ಮಾಡ್ಬೇಕು ಮಾಡಿಸ್ತೇನೆ. ಮಾಡಿಸ್ಕೊಟ್ಟ ಮೇಲೆ ಅದು ಎಷ್ಟು ದೂರ ಐತಿ ನೋಡ್ತೇನೆ. ಈಗ ನೀವು 5-6 ಕಿಲೋಮೀಟರ್ ಮಾಡ್ರಿ ಅಂದ್ರೆ ನಮಗೂ ಆಗಲ್ಲ.
5-6 ಕಿಲೋಮೀಟರ್ ಸ್ವಲ್ಪ
ಇಲ್ಲ ಬೇ, ನಾ ಹೇಳೋದು ಹೇಳ್ತೇನೆ, ಅದು 500 ಮೀಟರ್ 1 ಕಿಲೋಮೀಟರ್ ಒಳಗಿತ್ತಂದ್ರ
ಅಮ್ಮಾರ ಕೇಳ್ರಿ.
ನೋಡ್ರಿ ನೋಡ್ರಿ ಸರ್, ನೋಡ್ ಮಾಡಿ ನೋಡ್ ಮಾಡಿ.
ಮಾಡಿಸ್ಕೊಡ್ತೇನೆ ಬೇ. ಮಾಡಿಸ್ಕೊಟ್ಟ ಆ ಪೂಜಾನು ನಿಮ್ ಕಡೆನ ಮಾಡಿಸ್ತೇನೆ. ಯಾರು ಮಾಡೋದು ಬೇಡ, ನಾನು MLAನು ಮಾಡೋದು ಬೇಡ, ನೀವೇ ಬಂದು ಪೂಜಾ ಮಾಡೋದು ಆತ. ನನ್ ಕೆಲಸ ದಯಮಾಡಿ ಈಗ ಒಂದೊಂದ ಹೇಳ್ರಿ.
ನಮ್ ಪಾಯ್ಕಾನೆ ಒಂದ್ ಮಾಡ್ಕೊಡ್ರಿ. ನಮ್ಗೆ ಪಾಯ್ಕಾನೆ ಬೇಕ್ರಿ.
ಅಂದ್ರೆ ಪೈಖಾನೆ ಏನೈತ್ರಿ?
ಈಗ ಹಂಗಿದ್ರ ಒಂದ್ ಕೆಲಸ ಮಾಡ್ರಿ, ಊರಾಗ ನಾ ಬೇರೆ ಬೇರೆ ಗ್ರಾಂಟ್ ಹಾಕೇನಿ ದೇವಸ್ಥಾನಕ್ಕ ಗುಡಿಗೆ, ಅದನ್ನ ನೀವು ಕೈಯಕ್ಕೆ ಲಿಸ್ಟ್ ಕೊಡ್ತೇನೆ.
ಬ್ಯಾಡ್ರಿ, ಅದನ್ ಬ್ಯಾಡ್ರಿ ನಮಗ.
ಆಗ ನೀ ಕೇಳ್ಬೇಕು, ನೀ ಹೇಳ, ನೀ ಹೇಳ, ಊರನವ್ರು ಕೊರ್ಕೋರಿ, ನಾ ಹಾಕಿನಿ ಈಗ ಆಲ್ರೆಡಿ.
ಅಮ್ಮ ಕೇಳ್ರಿ, ನೀವ್ ಹೇಳ್ದಂಗ ಇರಂಗಿಲ್ಲ, ಕೇಳ್ರಿ.
ನೀವು ಬ್ಯಾಡ ಅಂತೀರ ಅಂತಂದ್ರ ಅದನ್ನ ತೆಗೀರಿ, ನೀವು ಯಾವ್ದು ಕೇಳ್ತಾರ ಅದನ್ನ ಹಾಕ್ತೇನೆ ನಾನು.
ನಾವು ಪೈಖಾನೆ ಬೇಕಮ್ಮ.
ಸರ, ಇವ್ರ ಲೈನ್ ಬೇರೆ, ನಮ್ ಲೈನ್ ಬೇರೆ.
ಆಗ ಹಂಗ್ ಬೇಡ, ಹಂಗೆ ಈಗ ಎಲ್ಲಾರು ಲೈನ್ ಲೈನ್
ಪೈಖಾನೆ
ಯಾವ ಹಾಕ್ಯಾರ ಇಷ್ಟು?
ಏ ಅಮ್ಮ ನಿಲ್ಲ, ನಿಮ್ಮೂರಿಗೆ ಹಾಕಿದ್ದ, ನಿಮ್ಮೂರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಸಾಲಿಗೆ,
ಏ ಬೇ, ಈ ಗ್ರಾಂಟ್ ಹಾಕೈತಿ, ಈ ಗ್ರಾಂಟ್ ತೆಗಿಬೇಕಾ ಯಾರಿಗಿದು?
ನಾವ್ ಅದನ್ನ ಹಾಕಿ ನಾವು ಎಲ್ಲಿ ಕುಂದನ್ ಚರ್ಗಿ ತಗೊಂಡು
ನಿಮ್ಮೂರಿಗೆ ಹಾಕಿದ್ದ
ಈಗ ಇದನ್ನ ಯಾರಿಗೆ ಹಾಕ್ಲಿ ಹೇಳ?
ಅದು ನಿಲ್ಲ ನಿಲ್ಲ, ಈಗ ಹಾಕಿದ್ದ.
ಈ ಮಕ್ಕಳದು ಮಾಡು, ನಮ್ದು ಮಾಡು.
ಕೇಳಿಲ್ಲ ಇದನ್ನ, ಇದನ್ನ ನೀ ಹೇಳ, ಕೀಳ ಅಂತಂದ್ರೆ ಕೀಳ್ತೇನೆ.
ಮಕ್ಕಳದು ಮಾಡು, ನಮ್ದು ಮಾಡು.
ನೀ ನಾ ಹೇಳಂಗಿಲ್ಲ, ನೀನೇ ಹೇಳು. ಇವು ಎಲ್ಲ ಬ್ಯಾಡ್ರಿ ಅಂತ ನೀನೇ ಹೇಳ, ನಾ ತೆಗಿತೇನೆ.
ನಮಗ ಮುಖ್ಯ ನೋಡ್ರಿ, ನಮ್ ಪಾಯ್ಕಾನೆ ಏನೇ
ನನಗ್ ಗೊತ್ತಿಲ್ಲ, ನೀ ಹೇಳು.
ಆಯ್ತಮ್ಮ, ಮಾಡಿಸ್ತೀವಿ ಮಾಡಿಸ್ತೀವಿ.
ಸುಮ್ಮನೆ ಬಿಡ್ರಿ. ಯಾವ ಗ್ರಾಂಟ್ ಹಾಕ್ಬೇಕು ಹಾಕೇನಿ, ಊರ್ ದೈವದವ್ರೆಲ್ಲ ಜವಾಬ್ದಾರಿ ಕೊಟ್ಟಿದ್ದು ಹಾಕೈತಿ. ಬ್ಯಾಡ ಅಂದ್ರೆ ಕೀಳು, ನಾನು ಸುಮ್ಮ ಹೋಗ್ಬಿಡ್ತೇನೆ.
ಊರ್ ದೈದಾರ ಯಾರು ಮಾಡಿಲ್ರಿ, ಎಲ್ಲಾರ್ನು ಕೇಳಿ ನಾವು.
ನನಗ್ ನೀ ಹೇಳಕ್ ಹೋಗ್ಬೇಡ, ನೀ ಯಾವ್ದ್ರ ಒಂದ್ ಹೇಳ್ಬೇ. ನಾನು ಮನುಷ್ಯ, ನಾನು ದೇವ್ರ ಒಂದ್ ಆಗಲ್ಲ.
ಊರ್ದಾರ ಕಾಲ್ ಹಿಡ್ಕೊಂಡ್ ಅವ್ರ ದೂರ ಓಡೋಕರ.
ನೀನು ಇವು ದೈವದವ್ರು ಹೇಳಿದ್ದು, ನಾವು ಇದನ್ನ ಬೇ ಇದನ್ನು ಎಲ್ಲಿ ಮಾಡಿಸ್ಬೇಕು ನಾ ಹೇಳು.
ಊರ್ ದೈದಾರ ಕಾಲ್ ಹಿಡ್ಕೊಂಡಿ ನಾವು ಎಲ್ಲಿ ಹೋಗೋಣ ಹೇಳಿ ನಾವು? ಇಷ್ಟ ಇದು
ಇದನ್ನ ಯಾವ್ದು ಇದನ್ನ ಯಾವ್ದು ತೆಗಿಬೇಕ ಹೇಳು, ನೀ ತೆಗಿಸು, ನಿನ್ ಕೈಯಾಗ ತಗೋ.
ಇಲ್ಲೇ ಮಾಡಿಸ್ರಿ ನಮ್ದು. ಅಲ್ರಿ, ಇದನ್ನ ಮಾಡ್ರಿ,
ನೀ ಏನ್ ನಿರ್ಧಾರ ತಗೊಂತಿ ಅದಕ್ಕೆ ನಾ ಬದ್ದಿರ್ತೇನೆ.
ನಮ್ಮ ಪಾಯ್ಕಾನೆ ಒಂದ್ ಮಾಡ್ರಿ, ಏನು ಬೇಡ್ರಿ.
ಹೌದು, ನೀ ಹೇಳು, ಇದ್ರಾಗ ಯಾವ್ದು ತೆಗಿಬೇಕು ನಾ ತೆಗಿತೇನೆ.
ನಮ್ ಪಾಯ್ಕಾನೆ ಒಂದ್ರ ನೋಡ್ರಿ, ಏನ್
ನಾ ಕೊಡಂಗಿಲ್ಲ, ನೀ ಎಲ್ಲಾ ಕೊಡ್ತೇನೆ.
ಅದು ಇರ್ಲಿ ಸಾಹೇಬ್ರ.
ಮಾಡಿಸ್ಕೊಡ್ತೀವಿ ಅಂತ ಹೇಳಿಲ್ರಿ.
ಏನ್ ಹಂಗ ಯಾರೋ ಹೇಳಿದ್ರ
ನಮಗೆ ಶೌಚಾಲಯ ಕಟ್ಟಿಸ್ಕೊಟ್ರು ಕೇಳ್ರಿ.
ಅದ್ ಬ್ಯಾಡ್ರಿ, ನಮ್ಗ್ ಶೌಚಾಲಯ ಬ್ಯಾಡ್ರಿ.
ಹಾ, ನೋಡ್ರ, ನಮಗ ಹಾ ಹಾ ನಮಗ ಡೇರೆ ಅಂತ ನಮಗ ಬ್ಯಾಡ್ರಿ ಅದು.
ಪೈಖಾನೆ ಬೇಕಲ್ಲ. ಬೇರೆ ಬೇಕು, ಪಾಯ್ಖಾನೆ ಬೇಡ. ಬೇರೆ ಬೇಕು, ಪಾಯ್ಖಾನೆ ಬೇಡ. ಬೇರೆ ಹೆಂಗ ಬೇಕು?
ಡೇರೆ
ಬೇರೆ ಬೇಕು.
ನಮಗ ಡೇರೆ ಬೇಕಾಗಿಲ್ಲ, ನಮಗ ಪಾಯ್ಕಾನೆ ಬೇಕ್ರಿ. ಹೆಣ್ಮಕ್ಳು ಕಾಲ್ ಹೋಗುದಕ್ಕಾರಿ ಹೊಲ್ದಾರ.
ಯಾವ ಆತ್ಮಹತ್ಯೆ ಯಾವ ಯಾರಿಗೆ ಹಾಕ್ಯಾರ?
ನಮಗ ಅದನ್ನ ಬಂದ್ ಇಡ್ಸ್ರಿ, ನಮಗ್ ಪಾಯ್ಕಾನೆ ಮಾಡ್ರಿ ಮೊದ್ಲಕ್ಕ.
ಯಾರಿಗೆ ಕೇಳಿ ಹಾಕೋದು ರೊಕ್ಕ ಇಲ್ಲಿ?
ಮತ್ತ ಹೊಲ್ದಾರ್ ಬಂದ ಕಾಲ್ ಹೋಗಿತ್ತಾರ. ಡೇರೆ ಬೇಕ್ರಿ, ಪಾಯ್ಕಾನೆ ಬೇಡ ಅಂದ್ರೆ ಹೆಂಗ್ರಿ? ಹೆಂಗ್ ಕುಂದ್ರನ್ರಿ ನಾವು? ಅಲ್ರಿ, ಡೇರೆ ಪೂಜೆ ಮಾಡಾಕತ್ರಿ, ನಮ್ ತರ ಹಾಕ್ಯಾರ್ರಿ ಇಲ್ಲ. ಆ ಪಂಚಾಯತ್ ಐತ್ರಿ, ನಮ್ ಪಾಯ್ಕಾನೆ ತೆಗೆದು ಇದನ್ನ ಕಟ್ಸಿದ್ರ ಕಟ್ಟಿಸ್ಕೊಡ್ತೀವಿ ಅಂತ ಹೇಳ್ಯಾರಿ ಅವ್ರು.
ಇಲ್ಲೇ ಬೇಕು ಇಲ್ಲೇ ಮಾಡೋದು ನೋಡ್ರಿ.
ಆಗ ಯಾರು ಬಂದ್ ಮಾಡಿದ್ರು ಗುರ್ತೈತನೆ?
ಯಾಕ್ರಿ?
ಯಾರು ಬಂದ್ ಮಾಡಿದ್ರು ಯಾರು ಅನ್ನೋದು ಗುರ್ತಿಲ್ಲ.
ತಿಳಿದೇವ್ರಿ ನಾವ್ ಹರ್ಕತ್ ಮಾಡಿದ್ರಿ.
ಅದನ್ನ ಫೋಟೋ ತಡ್ರಿ, ನೀವ್ ಹಂಗ ಹೇಳ್ತಿರಲ್ಲ.
ಏನ್ ತಡ್ರಿ?
ಕಟ್ಟಿದಾರ ನಾವು, ನಮಗೈತಿ. ಕೆಡಿದಾರ ನಾವು, ಕಟ್ಟುವರ್ ನಾವ. ನಾವ ಕಟ್ಟಿದ್ವಿಲ್ಲಪ್ಪ. ಎಲ್ಲ ನಿಮ್ಮ ಎದುರುಗಡೆ ಯಾರು ತಕರಾರು ಮಾಡಿದ್ರು?
ತಕರಾರ್ ಮಾಡಿದ್ರಿ, ಸರ್ಕಾರ.
ಪೈಖಾನೆ ಬಗ್ಗೆ ಯಾರು ಮಾತಾಡಿಲ್ಲ, ಮಾತಾಡೇ ಇಲ್ಲ ಅದನ್ನ.
ತಕರಾರ್ ಮಾಡಿದ್ರ.
ಪೈಖಾನೆ ಯಾರು ಮಾತಾಡಿಲ್ಲ.
ನಾವು ಕೈಲೇ ರೊಕ್ಕ ಕಟ್ಟಿವ್ರಿ ನಾವ್, ಕೈಲ ಪಟ್ಟಿ ಹಾಕಿ ಕಟ್ಕೊಂಡಿದೀವ್ರಿ.
ಹುಡುಗಾಡ ಊರ್ ಮಾಡಿ ಯಾರು ಸುತ್ತಾರ ನೀವು?
ಬಾಯ್ ಮಾಡ್ಬೇಡ್ರಿ.
ಅದು ಯಾರು ಕೇಳಾರ ಕೇಳ ನೀವು.
ಯಾರು?
ಪೈಖಾನಿಗೆ ತಕರಾರು ಯಾರು ಕೊಟ್ಟಿಲ್ರಿ? ಯಾರು ಬಂದೇ ಇಲ್ಲ ಅಲ್ಲಿ. ಯಾರು ತಕರಾರು ಕೊಡಾಕ? ಯಾರು ಕೊಟ್ರ ಬೇ?
ತಕ್ತಾರ ಕೊಟ್ಟಾರ.
ಅವೆಲ್ಲ ಬೇಡ ಬೇ, ನೀವೇನು ಮತ್ ನಾ ಹೇಳ್ದಾರ
ಪಾಯ್ಕಾನೆ ಒಂದ ಕೊಡ್ರಿ.
ನೀವು ನಾನು ಮನುಷ್ಯ ಅದೇನೆ.
ನಮಗ್ ಬಾಯ್ಕಾನ ಒಂದ ಮುಖ್ಯ, ಮತ್ತೇನಿಲ್ಲ.
ಆಮೇಲೆ ನಾನು ನನ್ನ ಶಕ್ತಿ ಮೀರಿ ನಾನು ಎಲ್ಲ ಕಾರ್ಯಕ್ರಮಗಳನ್ನು ತೊಗೊಂಬಂದು ಊರಿಗೆ ಕೊಡಕತ್ತೇನೆ. ಈಗ ನೀವು 20-30 ವರ್ಷದ್ರಾಗ ಎಷ್ಟು ಕೆಲಸ ಆಗ್ಯಾವ, ನಾವೇನು ಮಾಡತ್ತೀವಿ, ನಾವು ಬಂದ್ಮೇಲೆ ಏನೇನು ಮಾಡಕತ್ತೀನಿ ನನ್ಗೆ ಗೊತ್ತೈತಿ. ನಾವು ಆದಷ್ಟು ನಿಮ್ಗೆ ಒಳ್ಳೆ ರೀತಿ ಆಗುವಂಥ ಕೆಲಸಗಳು ತರಾಕತ್ತೇವೆ. ನಿಮಗಂದ್ರೆ ನಿಮ್ಮ ಜೊತೆಗೆ ಮಕ್ಕಳಿಗಾಗಲಿ ಅಂಗನವಾಡಿ ಸಾಲಿ ನಿಂತವಕ್ಕೂ ಬಡ್ದಾಡಕತ್ತೇವೆ. ನಿಮಗೆ ಕೈ ಮುಗ್ದೈತಿ. ಒಂದೇ ದಿವಸ ನೀವು ಅರಮನೆ ಮಾಡಂದ್ರೆ ಯಾರಿಗೂ ಆಗಲ್ಲ. ನಿಮ್ಮ ಮನೆ ನಿಮ್ಮ ಮಕ್ಕಳಿಗೆ ದಯಮಾಡಿ ಸುಮಾರು ಬೇರೆ ಆಯ್ತಾ, ಯಾರಿಗೂ ಆಗಲ್ಲ.
ನೀವು ಒಂದ ದಿವ್ಸಕ್ಕೆ ಬಂದಿಲ್ರಿ.
ನಿಮ್ಮ ಮನೆ ನಿಮ್ಮ ಮಕ್ಕಳಿಗೆ ಸಾಲ್ವಕ್ ಆಗಲ್ಲ ನೀವು. ಏನು ನೀವೇನು ಒಂದೇ ದಿವಸನ ಎಲ್ಲ ಮದುವೆ ಮಾಡಿಕೊಟ್ಟು ಅರಮನೆ ಯಾರಿಗೂ ಕಟ್ಟಿಲ್ಲ. ಸ್ವಲ್ಪ ತಡೀರಿ, ನನಗ ಅವಕಾಶ ಮಾಡ್ರಿ.
ಆಗುದಿಲ್ಲ ನೋಡ್ರಿ.
ಕೆಲವೊಂದು ಬೇಡಿಕೆಗಳು ಇಟ್ಟಿರಿ. ಈಗ ಇವು ಹಾಕೀನಿ. ಈಗ 70, 60, 70 ಲಕ್ಷ ರೂಪಾಯಿ ಕಟಿಗರಿಗೆ ಒಂದಕ್ಕೆ ತಂದು ಹಾಕಿ ಕೊಟ್ಟಾಗ ನಾ ಏನೋ ಒಂದು ಒಳ್ಳೆ ಕೆಲಸ ಮಾಡೀನಿ. ಅದಕ್ಕೆ ಮೊದಲು ಒಂದಿಟ್ಟು ವಿಚಾರ ಮಾಡ್ರಿ, ಮಾಡ್ಯಾನಪ್ಪ ಇವಂಗ. ಈಗ ಮತ್ತೆ ಬಂದ್ರಿ ಇನ್ನೊಂದು ಹೇಳಿದ್ರಿ, ಅಲ್ಲಿ ಸಾಲಿಗೆ ಹೋದೆ ಮಕ್ಕಳಿಗೆ 200 ಮಕ್ಕಳಿಗೆ ಅಲ್ಲಿ ಕುಡಿಯಾಕ ನೀರಿಲ್ಲ ಅಂದ್ರೆ ಅದು ನಮ್ಮ ಮನುಷ್ಯ ಅದಾವ, ಮನುಷ್ಯ ಆಗಿನಲ್ಲ ತಿಂತೀನಿ ಅಂದ್ಮೇಲೆ ನಾನು ಅದನ್ನ ಒಳ್ಳೇದು ಮಾಡ್ಲೇಬೇಕ, ನಾ ಮಾಡೇ ಕೊಡವ. ಅದನ್ನ ನೀವು ಬೇಕ ಅಲ್ರಿ ಆಕಾರ.
ನೀವು ಮಾಡತ್ತೀರತ್ತ ಅದಕ್ಕ ಹೇಳಾಕತ್ತೀವಿ ನಾವು.
ಒಂದ ನಿಮಿಷ ಕೇಳ್ರಿ.
ನೀವ್ ಮಾಡೋರ ಅಂತ ಕೇಳಾಕ್ ಬಂದಿರಿ ಈಗ.
ಎರಡನೇ ಕೆಲಸ ಏನಾಗೈತಿ, ದಾರಿ ಹೇಳಿದ್ರಿ, ದಾರಿದು ಮಾಡ್ತೇನೆ. ಈಗ ಒಂದ ನಿಮಿಷ, ಎಲ್ಲಾನು ಆಗಲ್ಲ, ಒಂದ ಸಲಕ್ಕೆ ಆಗಂಗಿಲ್ಲ. ನೀವು ಇಷ್ಟು ತಾಳ್ಮೆಯಿಂದ ಕಾದಿರಿ.
ತಡಿ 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 ಹೇಳ್ತ.
ಈಗ ಒಂದ ದಿವ್ಸ ಕಾಯಿ ಯಾಕೆ ಇದ್ ಮಾಡತ್ತೀರಿ? ಇನ್ನ ನಮಗೆ ಸ್ವಲ್ಪ ಸಮಯ ಕೊಡ್ರಿ ದಯಮಾಡಿ.
ಈಗ ಕಟ್ಟಡಿ ಮಾಡಿದ್ರೆ ನಮಗ್ ಕೆಲ ಕುಂದ್ರಾಕ
ನೀ ಕೈ ಮುಗಿತೀನಿ, ಮಾತಾಡಕ
ಏ ಅಮ್ಮ, ನಿಲ್ಲಲ್ಲಮ್ಮ, ಸಾಹೇಬ್ರು ಮಾತಾಡ್ತಾರೆ
ಮತ್ ಏನ್ ಮಾಡುದ?
ಅಂತ ಹೇಳಕತ್ತೀನಿ. ನಿಮ್ಗೆ ಏನ್
ಕೈ ಮುಗಿತ ನಿಮ್ಗ ಓದ್ತೀರಿ,
ಕೇಳ, ಮತ್ತೆ ಹೇಳೋದ್ ಕೇಳಲ್ಲಮ್ಮ.
ನಾನು ಮನೆಗೆ ಹಾಕೊಂಡಿನ ನೀವೆಲ್ಲ?
ಕೈ ಮುಗಿತ ನಿಮ್ದ ಕೇಳೋಣ.
ಏನ್ ನಾ ಆಸ್ತಿ ಮಾಡ್ಕೊಳಕತ್ತೇನೆ? ನಿಮಗ ಮಾಡಿ ಹೋಗ್ಬೇಕು.
ಮತ್ತ ಅದ ಹೇಳಲ್ಲ.
ಆಮೇಲೆ ನಿಮ್ಗೇನು ಬಯಲಿತ್ತು ಕೇಳಾಕ
ಈಗ ಕಟ್ಟಡ ಶುರು ಆತಂದ್ರ ನಮ್ ಕುಂಡ್ರಾಕ್ ಜಾಗ ಇಲ್ರಿ.
ಬೇ ಕೇಳ ಕೇಳ ಆಗಲ್ಲ ಬೇ.
ಕೇಳ, ಅದನ್ನೇ ಹೇಳತ್ತಾರ ಈಗ ಅವ್ನು.
ಒಂದೇ ದಿವಸ,
ಕೇಳಂತ ಕಟ್ಟಡ ಶುರು ಆದ್ರೆ ಮಾಡ್ಕೊಡ್ತಾರ ಅವ್ರು.
ಒಂದು ನಿಮಿಷ. ನನಗ ವರ್ಷಾನುಗಟ್ಲೆ, ನನಗೂ ವರ್ಷ ಒಪ್ಪತ್ತು ಟೈಮ್ ಬೇಕು, ನನಗೂ ಅವು ಆಗಲ್ಲ.
ಟೈಮ್ ಬೇಕಾ?
ಅದಕ್ಕ ದಯಮಾಡಿ ಒಂದ ದಿವಸ ನಮ್ ಎಲ್ಲಾ ಊರ್ ಕೆಲ್ಸ, ಇಲ್ಲಿ ಗಟ್ರ ಹಾಕ್ರಿ, ಅಲ್ಲಿ ರೋಡ್ ಮಾಡ್ರಿ, ಆಗಲ್ಲ.
ಸಾಹೇಬ್ರ, ಅಲ್ರಿ ಸಾಹೇಬ್ರ, ನೋಡ್ರಿ ಎಂತ ನಿಮ್ಮನ್ನ ಈಗ ತಂದ ಅದೊಂದು
ಈಗ ಆಯ್ತು, ಇಷ್ಟ ಹೇಳಿರಲ್ಲ,
ಏ ಶಾಪ್ಮ, ಏ ಶಾಪ್ಮ, ಏ ಈಗ ಇದನ್ ಕಟ್ಟಿರ್ ಪಂಚಾಯತಿ ಕಟ್ತಾರ ನಾವ್ ಚರ್ಚೆ
ಹಂಗ ಅನ್ನೋದ
ಬೇ ಒಟ್ಟು ಈಗ ಕೊಟ್ಟಂದ್ರೆ ಯಾವ್ದು ಮಾಡ್ಬೇಕು ಸಾಕು.
ಕುಂದ್ರ.
ನಾನು
ಅಲ್ರಿ, ನಮಗ ಅದನ್ನ ಮಾಡ್ಕೊಡ್ರಿ,
ಬೇ ಮಾಡ್ತೀವಿ ಅಂತ ಹೇಳಿದ್ರಪ್ಪ ಅಂದ್ರೆ ಏನಿಲ್ಲ, ನಾವು ಹೋಗಿ ಕೇಳಾಕ್ ಒಂದ್ ಇರ್ತೈತ, ಮಾಡ್ತೀವಿ ಅಂದ್ರೆ ಮುಗ್ದು ಹೋತು.
ಮಾಡ್ಕೊ ನಾನು ನೋಡಿಲ್ಲ, ನಮ್ಮ
ಮಾಡ್ತೀನಂತ ಹೋದ್ಲಾರ ಅವರು ಮೊದಲ.
ಅಕ್ಕಿ ಮೇಡಮ್ ಮಾಡ್ತೀನಂತ ಹೋದ್ಲು.
ಇನ್ನೂ ಬೇರೆ ವಿಚಾರಗಳು ಅದಾವು.
ಹೋದ್ಲಕ್ಕಿ.
ಅನುದಾನಕ್ಕೆ ನಾವು ಕಾಯ್ತಿರ್ತೀವಿ, ಬೇರೆ ವಿಚಾರಗಳು.
ಯಪ್ಪ, ರಗಡ್ ಆಗ್ಯಾವ್ರಿ ಅಂತ ಎಲ್ಲಾ ಮಾಡ್ತಿ ಮಾಡ್ತೀವಿ ಅಂದ್ ಈಗ ಹಿಂದಕ್ ಹೋಗೋದ್ ಹೋಗೋದ ಕುಂತೀವಿ ನಾವೀಗ.
ಮಾಡ್ತೀವಿ ಅಂದ್ರೆ ನೀವೇ ಹೇಳ್ರಿ ಬೇ, ನಿಮ್ ಮನೆಗೆ ಎಷ್ಟ್ ಕೆಲಸ ಮಾಡ್ಕೊಡ್ತೀರಿ ಹೇಳ್ರಿ.
ಇದಾಗಂಗಿಲ್ಲ.
ಆಗುತ್ತಾ?
ಆಗಂಗಿಲ್ಲ.
ಮಾಡಿ.
ಮಾಡ್ಬೇಡ ಅಂತ ಹೇಳ್ರಿ ಅವ್ರಿಗೆ.
ಮನುಷ್ಯ ನಿಮ್ಗೆ ನಾನು ನಿಮ್ಮ ಮನ್ಯಾಗ ಮಗ ನನಗೂ ಎಷ್ಟು ತ್ರಾಸ ಆಗುತ್ತೆ ಏನಾಗುತ್ತೆ ವಿಚಾರ ಮಾಡ್ಬೇಕು.
ಎಲ್ಲಾ ಅಕ್ಕವು ಇದಾಗಂಗಿಲ್ಲ ನೋಡ್ರಿ, ಇಷ್ಟ ಐತಿ. ಏನ್ ಮಾಡ್ತೀರ ಮಾಡ್ರಿ.
ಹಂಗೆ ಯಾವನಾರು ಹೇಳ್ದಂತ ಮಾತಾಡಬಾರ್ದು.
ಯಾವ್ದಾರ ಒಂದ್ ತೆಗಿಬೇಕು, ಮಾಡ್ಬೇಕು ಇದನ್ನ.
ಹಂಗಲ್ರಿ, ನಮ್ಮ ಮನ್ಯಾಗ ಆಗೋದಿಲ್ಲ ನಿಮ್ಗೆ ಆಕತ್ತಂತ ನಿಮ್ನ ಕೇಳಾಕ್ ಬಂದಿರಿ ನಾವೀಗ.
ಈಗ ಇದು ಹೌದು, ಈಗ ಆಗೈತಿಲ್ಲ, ಇದನ್ನ ಯಾರು ಇದನ್ನ ಯಾರಿಗ್ ಮಾಡಕತ್ತೀನಿ ಬೇ?
ನಮ್ಮ ಮನೆಯವ್ರು ಹೋಗಿದ್ರು ನಾವ್ ಕಟ್ಟಿಸಿ ಬಿಡ್ತಿದ್ರಿ ಈಗ.
ನನ್ನ ಮನಿ ಐತಲ್ಲ ಇಲ್ಲ,
ನಿಮ್ ಊರಿಗೆ ಸಾಹೇಬ್ರು ಮಾಡ್ಯಾರ, ಈಗ
ಏ ನಮ್ಮ ಮಕ್ಕಳಿಗೆ ಮಾಡಕತ್ತೀವಿ
ಇದು
ನಿಮ್ ಮಕ್ಕಳಿಗೆ
ಅಂತ ಹೇಳ್ಯಾರ.
ನನ್ನ ಮನಿ ಮುಂದೆ ಹಾಕೇನ ಬೇ?
ಮಕ್ಳಿಗೆ ಮಾಡಿ ನಾನ್ ಬ್ಯಾಡ ಅಂದಿಲ್ರಿ ಅದಕ್ಕ.
ಇದನ್ನ ನನ್ನ ಮನಿ ಮುಂದೆ ಹಾಕಿನ ನೀವ್ ಯಾವಾರ?
ಏನಿಲ್ರಿ, ನಾವ್ ಎಲ್ಲಾರು ಗ್ಯಾಸ್ ಅಂದಿರಿ, ನಮ್ ಪಾಕೆಟ್ ಒಂದ ಕೇಳತ್, ನಾವೇನು ಬ್ಯಾಡ ಅಂದಿಲ್ರಿ
ಏ
ಅದಕ್ಕೂ ಎಸ್ ಇದು ಎಸ್ ಅಂದ್ರೆ ಹೆಂಗ್ ಬೇ?
ನಿಮಗ.
ಈಗ ಇಷ್ಟ ರೊಕ್ಕ ಹಾಕಿದ್ದು ನಮ್ಮ ಮನ್ಯಾಗ ನಮ್ಮ ಮಕ್ಳು ಸಾಲಿ ಕಲಿಯಕ್ ಹೋಗ್ತಾರಲ್ಲ, ಅದನ್ನ ಮಾಡಿ ಇದನ್ನ ಬಿಡ ಅಂದೆ.
ಎಲ್ಲ ಅಂದಿರಿ ಅಂದ್ರೆ ಏನ್? ಇದನ್ನ ಯಾರು ಮಾಡೋದು?
ಈಗ ಯಾವ್ದು ಮಾಡಂತ ನಿಮ್ಗೆ ಹೇಳಿ ಅದನ್ನ ಮಾಡ್ತಾರೆ.
ಹಾ, ಯಾವ್ದಾರ ನೀವು ಕೊಡ್ಬೇಕು, ನೀವು ತಿಳ್ಕೊಬೇಕು. ನಾನು
ಮಕ್ಳದು ಮಾಡ್ರಿ, ನಮ್ ಪಾಕೆಟ್ ಮಾಡಿ ಇದನ್ ಚಲೋ ಮಾಡ್ರಿ.
ಹೇಳಿ ಹೇಳತ್ತೀಗ ಮಾಡಿ ಟೈಮ್ ಟೈಮ್ ತಗೊಂತ.
ನೋಡ್ಬೆ, ಕಾರ್ಯಕ್ರಮಗಳು ಬಂದಾಗ ನೋಡಿಲ್ಲ, ಒಂದ್ ನಿಮಿಷ.
ಅವ್ರು ಈಗ ಹೇಳಕತ್ತಾರ ನಿಮ್ಗ.
ನೋಡ್ರಿ, ಮಕ್ಳದು ಮಾಡಿ.
ಏ, ಇದು ಮಾಡ್ರಿ, ಇದು ಮಾಡ್ರಿ, ಇದು ಮಾಡ್ರಿ.
ನೋಡಿ.
ಏ ಸುಮ್ಮನೆ ಬೇ, ಹೇಳ್ತೀನಿ ಸುಮ್ಮನೆ.
ಮಾತಾಡ್ರಿ.
ಟೈಮ್
ಹಾ,
ಮಂಡಳ ಪಂಚಾಯತಿ ಒಂದ್ ಕೊಟ್ಬಿಡ್ರಿ.
ಸಹಿ ಮಾಡಿದ್ರ ಮಾಡಂದ್ರ ಮಾಡ್ತಾರ ಅವ್ರು, ಏನಕ್ಕಂದಿರ್ತೀರಿ?
ಹೇಳಿ.
ಮಾಡ್ಬಾರ್ದು. ಹಂಗ ಅದನ್ನು ಚಾಲು ಮಾಡೋಣ, ಇದನ್ನು ಚಾಲು ಮಾಡೋಣ.
ಆಮೇಲೆ ನಿಮಗೆ
ಒಂದ ಅದನ್ನ ಮಾಡ್ತಾರ ಇದ್ ಬಿಡ್ತಾರ. ಎರಡು ಮಾಡ್ರಿ ಅದನ್ನ.
ಬೇಕಾದ ಬೇಡಿಕೆಗೆ ಅದಾವು ಈ ಬೇಡಿಕೆ.